ಕಾಲೇಜು ವಿದ್ಯಾರ್ಥಿನಿಯ ಜೊತೆಗೆ ಉಪನ್ಯಾಸಕನ ಕಾಮದಾಟ ಬಯಲಿಗೆ ಬಂದಿದೆ. ಜೀವ ಬೆದರಿಕೆಯನ್ನ ಹಾಕಿ ಕಳೆದ 2 ವರ್ಷಗಳಿಂದ ವಿದ್ಯಾರ್ಥಿಯನ್ನ ಆತ ತನ್ನ ಕಾಮತೃಷೆಗೆ ಬಳಸಿಕೊಂಡಿದ್ದಾನೆ. ಹೌದು, ಕಾಲೇಜಿನ ವಿದ್ಯಾರ್ಥಿನಿಯ ಜೊತೆಗೆ ಉಪನ್ಯಾಸಕನ ಕಾಮದಾಟ ಬಯಲಿಗೆ ಬಂದಿದೆ. 2 ವರ್ಷಗಳಿಂದ ವಿದ್ಯಾರ್ಥಿನ ಜೊತೆ ನಿರಂತರವಾಗಿ ಅತ್ಯಾಚಾರವನ್ನು ಮಾಡಿದ್ದಾನೆ. ಬೆಳಗಾವಿ ಖಾಸಗಿ ಡಿಗ್ರಿ ಕಾಲೇಜಿನ ಉಪನ್ಯಾಸಕನಿಂದ ನಡೆದಿರುವಂತಹ ಕೃತ್ಯ. ಜೀವ ಬೆದರಿಕೆ ಹಾಕಿದ್ದಾನೆ. ನಿರಂತರವಾಗಿ ಉಪನ್ಯಾಸಕ ಅಟ್ಟಹಾಸವನ್ನು ಮೆರೆದಿದ್ದಾನೆ. ಉಪನ್ಯಾಸಕ ನಾಗೇಶ್ವರ್ ಡೇಮಿನಕೊಪ್ಪ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿದೆ. ಬೆಳಗಾವಿ ತಾಲೂಕಿನ ಬಸವನಕುಡಚಿ ನಿವಾಸಿ ಈ ನಾಗೇಶ್ವರ್ ಡೇಮಿನಕೊಪ್ಪ. ನೋಡಿ, ಆ ಯುವತಿ ಅಥವಾ ವಿದ್ಯಾರ್ಥಿನಿಗಾದ್ರೂ ಗೊತ್ತಾಗಬಾರ್ದಾ? ಆಕೆ ಯಾರ ಹತ್ರ ಆದ್ರೂ ಹೇಳ್ಕೊಳ್ಬೇಕಲ್ಲ? ಈ ರೀತಿ ಸಹಜ ಪ್ರಶ್ನೆಗಳು ಬರುತ್ತೆ. ಆದರೆ ಈತ ಇಲ್ಲಿ ಏನು ಮಾಡಿದ್ದಾನೆ ನೋಡೋದಾದ್ರೆ ಜೀವ ಬೆದರಿಕೆಯನ್ನ ಹಾಕಿದ್ದಾನೆ. ನೀ ನನ್ನ ಜೊತೆ ನಾನು ಹೇಳಿದ ರೀತಿಯಲ್ಲಿ ನಡ್ಕೊಂಡಿಲ್ಲ ಅಂದರೆ ನಿನ್ನ ಪ್ರಾಣಕ್ಕೆ ಕುತ್ತು, ಈ ರೀತಿ ಒಂದಷ್ಟು ಬೆದರಿಕೆಯನ್ನ ಹಾಕಿದ್ದಾನೆ.
ಮೀಡಿಯಾದವ್ರು ರಿಪೋರ್ಟರ್ ಪಬ್ಲಿಕ್ ಚಾನಲ್ ರೀ.
ಕೊಲೆಗೈಯುವ ಬೆದರಿಕೆಯನ್ನ ಹಾಕಿದ್ದಾನೆ ಉಪನ್ಯಾಸಕ. ನನ್ನ ಜೊತೆ ನಿರಂತರವಾಗಿ ಲಿವಿಂಗ್ ರಿಲೇಶನ್ಶಿಪ್ಪನ್ನು ಇಟ್ಕೋಬೇಕು, ನಾನು ಕರೆದ ಕಡೆಗೆ ಬರಬೇಕು, ನನ್ನ ನಿನ್ನ ಮಧ್ಯೆ ಇರುವ ಸಂಬಂಧ ಯಾರ ಮುಂದೆನೂ ಹೇಳಬಾರ್ದು, ವಿಷಯ ಬಹಿರಂಗ ಆದರೆ ಕೊಲೆ. ಹೀಗೆ ಉಪನ್ಯಾಸಕ ಬೆದರಿಕೆಯನ್ನು ಹಾಕಿ ಕಳೆದ 2 ವರ್ಷಗಳಿಂದ ತನ್ನ ಕಾಮತೃಷೆಯನ್ನು ತೀರಿಸಿಕೊಂಡಿದ್ದಾನೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಬಾಳಪ್ಪ ನೀಡ್ತಾ ಹೋಗ್ತಾರೆ. ಬಾಳಪ್ಪ, ಈಗಾದರೂ ಈ ಪ್ರಕರಣ ಹೆಂಗೆ ಬೆಳಕಿಗೆ ಬಂತು?
ಅಂದ್ರೆ ಪ್ರಮುಖವಾಗಿ ಡಿಗ್ರಿ ಕಾಲೇಜ್ ಏನು ಉಪನ್ಯಾಸಕ ನಿರಂತರ ಒಂದು ವಿದ್ಯಾರ್ಥಿನಿಗೆ ಕಿರುಕುಳ ಕೊಡ್ತಾ ಇದ್ದ. ಸುಮಾರು 2 ವರ್ಷಗಳಿಂದ ಕಿರುಕುಳ ಕೊಡ್ತಿದ್ದ. ಕಿರುಕುಳಕ್ಕೆ ಬೇಸತ್ತು ಏನೋ ಒಂದು ಅವಳು ಒಂದು ಖಾಸಗಿ ಮನೆ ಮಾಡಿಕೊಂಡು ಒಂದು ತನ್ನ ವಿದ್ಯಾಭ್ಯಾಸವನ್ನು ಮಾಡ್ತಿದ್ಲು. ಆ ಮನೆಗೆ ಬಂದು ದಿನಾಲು ಒಂದು ಟಾರ್ಚರ್ ಮಾಡುವಂತ ಕೆಲಸ ಮಾಡ್ತಿದ್ದ. ನನ್ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇರ್ಬೇಕು, ನನ್ ಕರ್ದಲ್ಲಿ ಬರ್ಬೇಕು, ಕರ್ದಲ್ಲಿ ಬರ್ಲಿಲ್ಲ ಅಂದ್ರೆ ನೀನ್ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಕೂಡ ಹಾಕಿದ್ದ. ಈ ಬೆದರಿಕೆ ಏನು ಒಂದು ವಿದ್ಯಾರ್ಥಿ ಹೆದರಿ ಯಾವುದೇ ತರ ಯಾರಿಗೆ ಹೇಳಿರುವುದಿಲ್ಲ. ಆದ್ರೂ ಕೂಡ ಮನೆಯವ್ರಿಗೆ ಗೊತ್ತಾಗುತ್ತೆ. ಮನೆಯವ್ರಿಗೆ ಗೊತ್ತಾದ ತಕ್ಷಣ ಅವರು ಏನು ಕ್ಯಾಂಪ್ ಪೊಲೀಸ್ ಸ್ಟೇಷನ್ ದಲ್ಲಿ ಒಂದು ಪ್ರಕರಣ ಕೂಡ ದಾಖಲು ಮಾಡ್ತಾರೆ. ದಾಖಲು ಮಾಡಿದ ತಕ್ಷಣ ಏನ ಅಲ್ಲಿ ಇರ್ತಕ್ಕಂಥ ಪೊಲೀಸರು ಅವನು ವಿಚಾರಣೆಗೆ ಕರೀತಾರೆ. ವಿಚಾರಣೆ ಕರೆದ ತಕ್ಷಣ ಇದು ಎಲ್ಲಾನು ಬಯಲಾಗುತ್ತೆ. 2 ವರ್ಷದಿಂದ ಲೈಂಗಿಕ ಕಿರುಕುಳ ಮತ್ತು ದಿನಂಪ್ರತಿ ಟಾರ್ಚರ್ ಮಾಡುವಂತ ಅದು ಆತನು ಒಪ್ಪಿಕೊಳ್ಳುತ್ತಾನೆ. ಒಪ್ಪಿಕೊಂಡ ನಂತರ ಆತನನ್ನು ಎಲ್ಲಿ ಬೆಳಗಾವಿ ಕ್ಯಾಂಪ್ ಪೊಲೀಸರು ಹೆಡಮುರಿ ಕಟ್ಟಿ ಏನೋ ಒಂದು ನ್ಯಾಯಾಂಗ ಬಂಧನ ಕೂಡ ಕೊಟ್ಟಿರ್ತಾರೆ. ಯಾಕಂದ್ರೆ ಇಂಥ ನೀಚ ಕೃತ್ಯ ಎಸಗಿರುವ ಶಿಕ್ಷಕನ ಏನು ಒಂದು ಉಪನ್ಯಾಸಕನ ಮೇಲೆ ತೀವ್ರವಾದ ಏನು ಒಂದು ಕಠಿಣ ಕಾನೂನು ಕ್ರಮ ಆಗ್ಬೇಕಂತ ಇಲ್ಲಿ ಸಾರ್ವಜನಿಕ ವಲಯದಲ್ಲಿ ತೀವ್ರವಾಗಿ ಚರ್ಚೆ ಆಗ್ತಾ ಇದೆ. ಯಾಕಂದ್ರೆ ಮಹಿಳಾ ಆಯೋಗ ಕಣ್ಮುಚ್ಚಿ ಕುಳಿತಿದೆ ಅಂತ ಏನು ಒಂದ್ ಕಡೆ ಬರ್ತಾ ಇದೆ. ಯಾಕಂದ್ರೆ ಮಹಿಳೆಗೆ ರಕ್ಷಣೆ ಇಲ್ಲದಂತಾಗಿದೆ. ಏನು ಬೆಳಗಾವಿ ಜಿಲ್ಲೆಯಲ್ಲಿ ದಿನಕ್ಕೊಂದು ಪ್ರಕರಣಗಳು ಇದೇ ತರ ಹೆಚ್ಚಾಗ್ತಾ ಇದೆ. ಯಾಕಂದ್ರೆ ಮಹಿಳೆಯರಿಗೆ ಒಂದು ರಕ್ಷಣೆ ನೀಡುವ ನಿಟ್ಟಿನಲ್ಲಿ ಮಹಿಳಾ ಆಯೋಗ ಕಣ್ಮುಚ್ಚಿ ಕುಳಿತಿದೆ. ಬೆಳಗಾವಿ ಕಡೆ ಅವರು ಕಣ್ ತೆಗೆದು ನೋಡ್ತಾ ಇಲ್ಲ ಅನ್ನೋ ಆರೋಪ ಕೂಡ ಬರ್ತಾ ಇದೆ. ಹೀಗಾಗಿ ಮಹಿಳೆಯರಿಗೆ ರಕ್ಷಣೆ ಬೇಕಾಗಿದೆ. ಯಾಕಂದ್ರೆ ಈ ತರ ನಡೀತಾ ಇದೆ ಉಪನ್ಯಾಸಕರ ಕಿರುಕುಳ ದಿನದಿಂದ ದಿನಕ್ಕೆ ಬೇರೆ ಬೇರೆ ತಾಲೂಕುಗಳಲ್ಲಿ ಇದೇ ಸಮಸ್ಯೆ ಕೂಡ ಆಗಿದೆ. ಈ ಸಮಸ್ಯೆಗೆ ಕಡಿವಾಣ ಹಾಕ್ಬೇಕಂದ್ರೆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಬೇಕು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ಬೋದು ಮತ್ತು ಪೊಲೀಸ್ ಆಯುಕ್ತರು ಏನು ಬೆಳಗಾವಿ ಅವರು ಇರ್ತಿದಾರಲ್ಲ, ಅವರು ಕೂಡ ಒಂದು ಖಡಕ್ ಸಂದೇಶವನ್ನು ರವಾನೆ ಮಾಡಬೇಕು. ಈ ತರ ಏನೇ ಘಟನೆ ಬಂದ್ರು ಏನು ವಿದ್ಯಾರ್ಥಿನಿಯರಿಗೆ ನೇರವಾಗಿ ಪೊಲೀಸ್ ಠಾಣೆಗೆ ಬಂದು ಏನು ಒಂದು ಪ್ರಕರಣ ದಾಖಲು ಮಾಡೋಕೆ ಒಂದು ಮಾಹಿತಿಯನ್ನು ನೀಡಬೇಕಾಗಿತ್ತು. ಆ ಪೊಲೀಸರು ಅದು ಕೂಡ ಮಾಡಲ್ಲ. ಯಾಕಂದ್ರೆ ಒಂದು ಅವೇರ್ನೆಸ್ ಮಾಡ್ಬೇಕಾಗಿತ್ತು ಕಾಲೇಜುಗಳಿಗೆ ಹೋಗಿ, ಕಾಲೇಜುಗಳಿಗೆ ಯಾವುದೇ ತರ ಅವೇರ್ನೆಸ್ ಮಾಡದ ಹಿನ್ನೆಲೆಯಲ್ಲಿ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ದಿವ್ಯಾ.
ಬಾಳಪ್ಪ, ಈಗ ವಿಚಾರಣೆ ಸಂದರ್ಭದಲ್ಲಿ ತನ್ನ ತಪ್ಪನ್ನ ಆತ ಒಪ್ಪಿಕೊಂಡಿದ್ದಾನ ಅಥವಾ ಮ್ಯೂಚುವಲ್ ಕನ್ಸೆಂಟ್ ಇಂದಾನೆ ನಾವಿಬ್ರು ಜೊತೆಗಿದ್ವಿ ಅಂತ ಹೇಳ್ಕೊಂಡಿದ್ದಾನೆ? ಏನ್ ಹೇಳ್ಕೊಂಡಿದ್ದಾನೆ ವಿಚಾರಣೆಲಿ?
ಎಸ್ ದಿವ್ಯಾ, ಏನಂದ್ರೆ ಈ ಪ್ರಕರಣದಲ್ಲಿ ಏನು ಒತ್ತಾಯಪೂರ್ವಕವಾಗಿ ಆ ವಿದ್ಯಾರ್ಥಿನಿ ಜೊತೆ ಒಂದು ಸಂಬಂಧವನ್ನು ಇಟ್ಕೊಂಡಿರ್ತಾನೆ, ಅವಳಿಗೆ ಏನೋ ಒಂದು ಟಾರ್ಚರ್ ಕೂಡ ಮಾಡ್ತಿರ್ತಾನೆ. ಬೇರೆ ಯಾರಿಗಾದ್ರೂ ಹೇಳಿದ್ರೆ ನಮ್ ಲಿವಿಂಗ್ ಶಿಪ್ ಇದ್ದದ್ದು ನೀವು ಯಾರ ಮುಂದಾದ್ರೂ ಹೇಳಿದ್ರೆ ನೀನು ಕೊಲೆ ಮಾಡಿ ಬಿಡ್ತೀನಂತ ಸಾಕಷ್ಟು ಬೆದರಿಕೆಗಳನ್ನು ಹಾಕಿರ್ತಾರೆ. ಬೆದರಿಕೆ ಹೆದರಿ ವಿದ್ಯಾರ್ಥಿನಿ ಯಾರ ಮುಂದೆ ಹೇಳೋಕೆ ಹೋಗಿರೋದಿಲ್ಲ. ಕೊನೆಗೆ ಅದು ಏನೋ ಒಂದು ಇದು ಕಾಮದಾಟ ಏನು ಇರುತ್ತಲ್ಲ ಅದು ಕೂಡ ಬಯಲಾಗತ್ತೆ.
ಓಕೆ,
ಏನು ಪೊಲೀಸ್ ತನಿಖೆಗಳ ಮೂಲಕ ಏನು ಆತನು ಒಪ್ಪಿಕೊಳ್ಳುತ್ತಾನೆ, ಒಪ್ಪಿಕೊಂಡ ನಂತರ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿರುವಂತದ್ದು.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಬಾಳಪ್ಪ.